Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ gourishankara ಧಾರಾವಾಹಿದು ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಮೊದಲಿಗೆ ಗಂಗಾ ಹಾಗೆ ಭೈರಾದೇವಿ ಇಬ್ಬರೂ ಕೂಡ ಮಾತಾಡ್ಕೊಂಡು ನಿಂತಿರ್ತಾರೆ. ಇಲ್ಲಿ ಗಂಗಾ ಒಂದು ಪ್ಲ್ಯಾನ್ ಮಾಡ್ಕೊಂಡಿರ್ತಾಳೆ. ಹಾಗಾಗಿ ಭೈರಾದೇವಿಗೂ ಅದು ಗೊತ್ತಿರುತ್ತೆ. ಭೈರಾದೇವಿ ಕೇಳ್ತಾಳೆ, ಗಂಗಾ ಎಲ್ಲ ಪ್ಲ್ಯಾನ್ ಮಾಡಿದ್ದಲ್ಲ, ಎಲ್ಲ ಸರಿ ಹೋಯ್ತಾ ಅಂತ ಹೇಳಿ. ಇಲ್ಲ ಅಥವಾ ಅದು ಈಗ ಒಂದು ಫೋನ್ ಕಾಲ್ ಮಾಡಬೇಕು ಅದನ್ನು ತಿಳ್ಕೊಳ್ಳೋದಕ್ಕೆ ಅಂತ ಹೇಳಿ ಗಂಗಾ ಹೇಳ್ತಾಳೆ. ಈ ಕಡೆ ಭೈರಾದೇವಿ ಎಲ್ಲ ಕರೆಕ್ಟಾಗೆ ಮಾಡಬೇಕು, ಯಾವುದು ಕೂಡ ಇದು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಭೈರಾದೇವಿ ಹೇಳ್ತಾಳೆ. ಸರಿ ಅತ್ಯವ ಅಂತ ಹೇಳಿ ಗಂಗಾ ಹೇಳ್ತಾಳೆ. ಈ ಕಡೆ ಗಂಗಾ ಒಂದು ಫೋನ್ ಕಾಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ರೌಡಿಗಳಿಗೆ ಫೋನ್ ಕಾಲ್ ಮಾಡ್ತಾಳೆ. ಆಗ ರೌಡಿಗಳು ಹೋಗ್ತಾ ಇರಬೇಕಾದ್ರೆ ಫೋನ್ ಬಂದಿದ್ದ ತಕ್ಷಣವೇ ನಿಲ್ಲಿಸ್ತಾರೆ. ಇರೋ, ಯಾವುದೋ ಫೋನ್ ಬರ್ತಿದೆ, ನಿಂತ್ಕೊಳ್ಳೋ, ಇಲ್ಲಿ ಸೈಡಿಗೆ ಹಾಕೋ ಗಾಡಿನ ಅಂತ ಹೇಳಿ ರೌಡಿಗಳು ಕೂಡ ಹೇಳ್ತಾರೆ. ಆಗ ಫೋನ್ ಮಾಡಿದ್ದು ಬೇರೆ ಯಾರಲ್ಲ, ಗಂಗಾನೇ ಫೋನ್ ಮಾಡಿರ್ತಾಳೆ ಅವರಿಗೆ. ಅವರು ಕೂಡ ಫೋನ್ ರಿಸೀವ್ ಮಾಡಿದ ಮೇಲೆ ಅಮ್ಮ ಫೋನ್ ಮಾಡ್ತಿದ್ದಾರೆ ಕಣೋ, ತಡಿಯೋ ಇಲ್ಲಿ ಒಂದು 5 ನಿಮಿಷ ಅಂತ ಹೇಳಿ ಸೈಡಿಗೆ ಹಾಕ್ಕೊಂಡು ಗಾಡೀಲಿ ಮಾತಾಡ್ತಾರೆ. ಈ ಕಡೆ ಭೈರಾದೇವಿನೂ ಅವ್ರು ಮಾತಾಡೋದನ್ನೆಲ್ಲ ಕೇಳಿಸ್ಕೊತಾರೆ. ಗಂಗಾ ಹೇಳ್ತಾಳೆ, ನಾನು ಕೊಟ್ಟಿರೋ ಡೀಲೆಲ್ಲ ಮುಗಿಸ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ ಅಂತ ಹೇಳಿ ಕೇಳಿದಾಗ, ಇಲ್ಲ ಅಮ್ಮವ್ರೆ ಎಲ್ಲ ನೋಡ್ತಾ ಇದ್ದೀವಿ ಅಂತ ಹೇಳಿ ಆ ರೌಡಿಗಳು ಕೂಡ ಹೇಳ್ತಾರೆ. ಆಗ ಗಂಗಾ ಹೇಳ್ತಾಳೆ, ನಾನು ಫೋಟೋ ಕಳಿಸ್ತೀನಿ ಇವಾಗ ನಿಮ್ಮ ಫೋನಿಗೆ, ಅವಳನ್ನ ಎಲ್ಲೇ ಇದ್ರೂ ಬಿಡಬೇಡಿ ಅಂತ ಗಂಗಾ ಹೇಳ್ತಾಳೆ. ಈ ಕಡೆ ರೌಡಿಗಳು ಕೂಡ ಸರಿ ಅಮ್ಮವ್ರೆ ನೀವು ಹೇಳ್ದಂಗೆ ಮಾಡ್ತೀವಿ ಅಂತ ಹೇಳಿ ರೌಡಿಗಳು ಹೇಳ್ತಾರೆ. ನಾವೆಲ್ಲೇ ಇದ್ರೂ ಬಿಡೋಲ್ಲ, ಹಾಗೆ ನೀವು ಯಾವ ರೀತಿ ಹೇಳಿದ್ದೀರಾ ಅದೇ ರೀತಿ ಮಾಡ್ತೀವಿ, ಮಾಡಾದಮೇಲೆ ನಿಮಗೆ ಫೋನ್ ಮಾಡ್ತೀವಿ ಅಂತ ಹೇಳಿ ರೌಡಿಗಳು ಕೂಡ ಹೇಳ್ತಾರೆ. ಈ ಕಡೆ ಗಂಗಾ ಹೇಳ್ತಾಳೆ, ಸರಿ ಆಯಿತು, ನಾನು ಹೇಳ್ದಂಗೆ ಮಾಡಿ, ಮತ್ತು ನಾನು ಹೇಳಿದ್ದು ಅಂತ ಎಲ್ಲೂ ಕೂಡ ಗೊತ್ತಾಗಬಾರ್ದು, ಅದನ್ನು ಫಸ್ಟು ನೀವು ತಲೆಯಲ್ಲಿ ಇಟ್ಕೊಳ್ಳಿ ಅಂತ ಹೇಳಿ ಗಂಗಾ ಹೇಳ್ತಾಳೆ. ಹಾಗೆ ರೌಡಿಗಳು ಕೂಡ ಸರಿ ಅಮ್ಮವರೇ ನೀವು ಹೇಳ್ದಂಗೆ ಮಾಡ್ತೀವಿ, ನಿಮ್ಮ ಹೆಸರನ್ನು ನಾವು ಎಲ್ಲೂ ಬಾಯಿ ಬಿಡಲ್ಲ, ನಾವು ಜೈಲಿಗೆ ಹೋಗಿದ್ದನ್ನು ನೀವು ತಪ್ಪಿಸಿದ್ದೀರಾ, ಜೈಲಿಗೆ ಹೋಗಿ ನಮಗೆ ಎಷ್ಟೇ ದುಡ್ಡು ಖರ್ಚಾಗೋದನ್ನೆಲ್ಲ ತಪ್ಪಿಸಿದ್ದೀರಾ ನೀವು, ಅದನ್ನೆಲ್ಲ ಪಾರು ಮಾಡಿದ್ದೀರಾ, ನಿಮ್ಮಂಥವ್ರನ್ನ ನಾವು ಮರೆಯೋಕ್ಕಾಗುತ್ತಾ, ನೀವು ಹೇಳಿದ ಕೆಲಸ ನಾವು ಮಾಡ್ತೀವಿ, ಮಾಡ್ದಲೇ ಇರಲ್ಲ ಅಂತ ಹೇಳ್ಬಿಟ್ಟು ರೌಡಿಗಳು ಕೂಡ ಗಂಗಂಗೆ ಮಾತು ಕೊಡ್ತಾರೆ. ಈ ಕಡೆ ಭೈರಾದೇವಿನೂ ಕೂಡ ಕರೆಕ್ಟಾಗಿ ಎಲ್ಲ ಮಾಡೋದಕ್ಕೆ ಹೇಳು ಅಂತ ಹೇಳಿ ಹೇಳ್ಕೊಡ್ತಾ ಇರ್ತಾಳೆ. ಹಾಗೆ ರೌಡಿಗಳು ಕೂಡ ಸರಿ ಅಮ್ಮವ್ರೆ ನೀವೇ ಹೇಳ್ದಂಗೆ ಮಾಡ್ತೀವಿ, ಇವಾಗ ಫೋನ್ ಇಡ್ತೀವಿ, ನಾವು ಅವ್ರನ್ನ ಹುಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ಅವರು ಕೂಡ ಹೇಳ್ತಾರೆ. ಗಂಗಾ ನಾನು ಹೇಳಿದ್ದನ್ನು ಸ್ವಲ್ಪನೂ ಮಿಸ್ ಮಾಡಬಾರ್ದು ಅಂತ ಹೇಳಿ ಮತ್ತೆ ವಾರ್ನ್ ಮಾಡ್ತಾಳೆ.
ಈ ಕಡೆ ರೌಡಿಗಳು ಕೂಡ ಫೋನ್ನ ಕಟ್ ಮಾಡಿ ಸರಿ ಅಮ್ಮವ್ರೆ ಅಂತ ಹೇಳಿ ಇಡ್ತಾರೆ. ಹಾಗೆ ಭೈರಾದೇವಿ ಗಂಗಾ ಇಬ್ಬರು ಕೂಡ ನಾವು ಹೇಳಿದ ಕೆಲಸ ಮಾಡ್ತಾರೆ ಅಲ್ವಾ ಅಂತ ಹೇಳ್ಬಿಟ್ಟು ಮಾತಾಡಿಕೊಂಡು ನಿಂತಿರ್ತಾರೆ. ಹಾಗೆ ಈ ಕೆಲಸ ಮುಗ್ದಿದ್ದಾಯಿತು ಗಂಗಾ, ಇವಾಗ ನಾವು ಮಾಡಬೇಕಾಗಿರೋದು ನನ್ನ ಮಗಂದು 2 ಸಲ ನಿಶ್ಚಿತಾರ್ಥ ನಿಲ್ಲಿಸಿದ್ರಲ್ಲ, ಆ DC ಇದ್ದಾಳಲ್ಲ, ಅವಳ ಕಚೇರಿಗೆ ಹೋಗಲೇಬೇಕು, ಅವಳಿಗೆ ನಾವು ಪಾಠ ಕಲಿಸ್ಲೇಬೇಕು ಅಂತ ಹೇಳಿ ಮಾತಾಡ್ತಾರೆ. ಭೈರಾದೇವಿ ಹಾಗೆ ಗಂಗಾ ಇಬ್ಬರೂ ಕೂಡ ಆಫೀಸಿಗೆ ಅಂತ ಓಡ್ತಾರೆ. ಈ ಕಡೆ ಕೇಡುಗಳು ಕೂಡ ರೋಡಲ್ಲಿ ಬರ್ತಾ ಇರಬೇಕಾದ್ರೆ ಗೌರಿ ಅಕ್ಕ ಭುವಿಗೆ ಐಸ್ ಕ್ರೀಮ್ ತಿನ್ನಿಸ್ತಾ ಕಾರ್ ಮೇಲೆ ಕೂರಿಸ್ಕೊಂಡು ಐಸ್ ಕ್ರೀಮ್ನ ತಿನ್ನಿಸ್ತಾ ಇರ್ತಾಳೆ. ಆಗ ಕೇಡಿಗಳು ಕೂಡ ನೋಡ್ತಾರೆ, ನೋಡೋ ಇಲ್ಲಿ ಮೇಡಮ್ ಅವರು ಫೋಟೋ ಕಳಿಸಿದ್ರಲ್ಲ, ಅವಳು ಇಲ್ಲೇ ಇದ್ದಾಳೆ ಅಂತ ಹೇಳ್ಬಿಟ್ಟು ನೋಡ್ತಾರೆ. ಆಗ ಪಾಪ ಭುವಿ ಐಸ್ ಕ್ರೀಮ್ ತಿನ್ನಿಸ್ತಾ ಖುಷಿ ಖುಷಿಯಿಂದ ಇರ್ತಾರೆ. ರೌಡಿಗಳು ಕೂಡ ನೋಡಿದ ತಕ್ಷಣವೇ ಇಲ್ಲೇ ಇದ್ದಾಳೆ ಬಾರೋ ಅಂತ ಹೇಳಿ ಕರೀತಾರೆ. ಹಾಗೆ ಇವತ್ತಿನ ಸಂಚಿಕೆ ಇದಾಗಿರುತ್ತೆ. ಹಾಗೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಇವತ್ತಿನ ಸಂಚಿಕೆಯಲ್ಲಿ ಇದಾಗಿರುತ್ತೆ. ಈ ಸಂಚಿಕೆಯ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you.